ದರ್ಶನ್ ಪತ್ನಿ ವಿಜಯಲಕ್ಷ್ಮಿಗೆ ಅಶ್ಲೀಲ ಸಂದೇಶ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಈ ವಿಚಾರವಾಗಿ ದುನಿಯಾ ವಿಜಯ್ ಮಾತನಾಡಿದ್ದಾರೆ. ಕೆಟ್ಟ ಸಂದೇಶದ ಬೆನ್ನಲ್ಲೇ ದುನಿಯಾ ವಿಜಯ್ ಈಗ ರಿಯಾಕ್ಟ್ ಮಾಡಿದ್ದಾರೆ. ನಿಮ್ಮ ತಾಯಿ, ನಿಮ್ಮ ಅಕ್ಕ ತಂಗಿಯನ್ನ ನೆನಪು ಮಾಡಿಕೊಳ್ಳಿ, ಮಹಿಳೆಯರಿಗೆ ಈ ರೀತಿಯಾಗಿ ಅಶ್ಲೀಲ ಸಂದೇಶವನ್ನ ಕಳುಹಿಸುವ ಮುನ್ನ ಎಚ್ಚರವನ್ನು ವಹಿಸಿ, ಹೆಣ್ಣು ಮಕ್ಕಳನ್ನ ಗೌರವಿಸಿ ಅಂತೇಳಿ ದುನಿಯಾ ವಿಜಯ್ ಮನವಿಯನ್ನ ಮಾಡಿದ್ದಾರೆ. ದರ್ಶನ್ ಪತ್ನಿ ಪರ ನಟ ದುನಿಯಾ ವಿಜಯ್ ಮಾತನಾಡಿದ್ರು ಇವತ್ತು. ಈ ಇತ್ತೀಚೆಗೆ ಈ ಕಿಡಿಗೇಡಿಗಳ ಹಾವಳಿ ಜಾಸ್ತಿ ಆಗ್ತಾ ಇದೆ. ಸುಖ ಸುಮ್ಮನೆ ಸೋಷಿಯಲ್ ಮೀಡಿಯಾ ಇರೋದು ಅದಕ್ಕಂತ ಅನ್ಸ್ಕೊಂಡಿದ್ದಾರೋ ಏನೋ ಗೊತ್ತಿಲ್ಲ, ಏನೋ ಒಂದು ಮಾಡಬೇಕು ಮೆಸೇಜ್ ಅಂತೇಳಿ ಯಾರ್ದೋ ಹೆಸರಿನಲ್ಲಿ ಒಂದು ಪ್ರೊಫೈಲನ್ನು ಕ್ರಿಯೇಟ್ ಮಾಡಿಕೊಂಡು ಈ ರೀತಿಯಾಗಿ ಅಸಭ್ಯವಾಗಿ ವರ್ತನೆ ಮಾಡುವಂಥದ್ದು, ಅಸಭ್ಯವಾಗಿ ಮೆಸೇಜ್ಗಳ ಹಾವಳಿ ಮುಂದುವರಿತಾ ಇದೆ. ಆ ವಿಚಾರವಾಗಿ ಈಗಾಗಲೇ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಕೂಡ ಕೇಸ್ ದೂರನ್ನ ಕೊಟ್ಟಿದ್ದಾರೆ, ಅದು ಕೇಸ್ ದಾಖಲಾಗಿದೆ, ಅದು ತನಿಖೆ ನಡೀತಾ ಇದೆ. ಇದರ ಮಧ್ಯೆ ಇವತ್ತು ದುನಿಯಾ ವಿಜಯ್ ಮಾತನಾಡಿದ್ರು ದರ್ಶನ್ ಪತ್ನಿಯ ವಿಚಾರವಾಗಿ, ಅಂದ್ರೆ ಅವರ ಪರವಾಗಿ ನಿಂತಿದ್ದ, ಪರವಾಗಿ ಅನ್ನೋದಕ್ಕಿಂತ ಈ ರೀತಿಯ ಕೆಟ್ಟ ಕುಳಗಳು ಯಾರು ಇರ್ತಾರಲ್ಲ ಅಂಥವರ ವಿರುದ್ಧ ನಿಂತಿರುವಂಥದ್ದು. ನಿಮ್ಮ ತಾಯಿ, ನಿಮ್ಮ ಅಕ್ಕ ತಂಗಿಯನ್ನ ನೆನಪು ಮಾಡಿಕೊಳ್ಳಿ, ಯಾಕೆ ಈ ರೀತಿಯಾಗಿ ಮೆಸೇಜ್ಗಳನ್ನು ಹಾಕ್ತೀರಿ ಅಂತೇಳಿ ಮಹಿಳೆಯರಿಗೆ ಅಶ್ಲೀಲವಾಗಿ ಸಂದೇಶವನ್ನು ಕಳುಹಿಸುವ ಮುನ್ನ ಎಚ್ಚರವನ್ನು ವಹಿಸಿ ಹೆಣ್ಣು ಮಕ್ಕಳನ್ನ ಗೌರವಿಸಿ ಅಂಥೇಳಿ ದುನಿಯಾ ವಿಜಯ್ ದರ್ಶನ್ ಪತ್ನಿಯ ಪರವಾಗಿ ಮಾತನಾಡಿದ್ದಾರೆ.
ಇಲ್ಲಾಂದರೆ ಬರೀ ಯಾವಾಗಲೂ ಎರಡು ಕೈ ಸೇರಿದ್ರೆ ಚಪ್ಪಾಳೆ ಅಲ್ವಾ? ಹಂಗೆ ಎಲ್ಲ ಆ್ಯಂಗಲ್ಲು ಥಿಂಕ್ ಮಾಡೋಕ್ಕೆ ನೋಡಿದ್ರೆ ಅದು ಡೈಲ್ಯೂಟ್ ಆಗುತ್ತೆ. ಆವಾಗ ನಾವು ಯಾವಾಗ ಥಿಂಕ್ ಮಾಡ್ದಿರಾ ಅದನ್ನು ಹೇಳಕ್ಕೆ ಹೋಗ್ತೀವೋ, ಈಗ ಒಂದು ಮಾಡ್ತೀರಿ, ಎರಡು ಮಾಡ್ತೀರಿ, ಮತ್ತೆ ಮಾಡ್ತಾ ಮಾಡ್ತಾ ಇರ್ತೀರಿ. ಸೊ ಓ ಇವ್ರು ಬ್ಯಾಡ್ ಕಮೆಂಟ್ ಮಾಡೋರು ಅಂತ ಅವ್ರು ನನಗೆ ಲೇಬಲ್ ಮಾಡಿಬಿಡ್ತಾರೆ. ನಿಮ್ಮ ಸ್ನೇಹಿತರಾಗ್ಬೋದು, ಮನೆಯವ್ರಾಗ್ಬೋದು, ಯಾರೇ ಆಗ್ಬೋದು. ಒಂದು ಸರ್ತಿ ಈಗ ನೀವು ಯಾವುದೇ ಹೆಣ್ಮಕ್ಳ ಮೇಲೆ ಒಂದು ಬ್ಯಾಡ್ ಕಮೆಂಟ್ ಮಾಡ್ತೀನಿ ಅಂತ ಅನ್ನಿಸ್ದಾಗ ನಿಮ್ಮ ತಾಯಿ, ನಿಮ್ಮ ತಂಗಿ, ನಿಮ್ಮ ಅಕ್ಕ, ನಿಮ್ಮ ಮನೆಯವರು ಎಲ್ಲರೂ 100 ಸರಿ ಯೋಚನೆ ಮಾಡಿ ಆ ಜಾಗದಲ್ಲಿ ನಿಮ್ಮ ಮನೆಯವ್ರನ್ನ ಇಟ್ಟು ನೋಡಿ. ನಿಮ್ಗೆ ನಿಮ್ಮ ಮನೆಯವ್ರ ಫೋಟೋ ಇಟ್ಟು ಅಲ್ಲಿ ಬರೀರಿ ಹೆಣ್ಮಕ್ಳದು. ನಿಮ್ಗೇನಾದರೂ ಅದು ಸರಿ ಅನ್ಸಿದ್ರೆ ಖಂಡಿತವಾಗಿ ಇನ್ನೊಬ್ರು ಹೆಣ್ಮಕ್ಳ ಮೇಲೆ ಬರೀರಿ, ಇಲ್ಲಾಂದರೆ ಬರೆಯೋಕ್ಕೆ ಹೋಗ್ಬೇಡಿ. ಯಾವಾಗಲೂ ಎರಡು ಕೈ ಸೇರಿದ್ರೆ ಚಪ್ಪಾಳೆ ಅಲ್ವಾ? ಹಂಗೆ ಎಲ್ಲ ಆ್ಯಂಗಲ್ಲು ಥಿಂಕ್ ಮಾಡೋಕ್ಕೆ ನೋಡಿದ್ರೆ ಅದು ಡೈಲ್ಯೂಟ್ ಆಗುತ್ತೆ. ಆವಾಗ ನಾವು ಯಾವಾಗ ಥಿಂಕ್ ಮಾಡ್ದಿರಾ ಅದನ್ನು ಹೇಳಕ್ಕೆ ಹೋಗ್ತೀವೋ, ಈಗ ಒಂದು ಮಾಡ್ತೀರಿ, ಎರಡು ಮಾಡ್ತೀರಿ, ಮತ್ತೆ ಮಾಡ್ತಾ ಮಾಡ್ತಾ ಇರ್ತೀರಿ. ಸೊ ಓ ಇವ್ರು ಬ್ಯಾಡ್ ಕಮೆಂಟ್ ಮಾಡೋರು ಅಂತ ಅವ್ರು ನನಗೆ ಲೇಬಲ್ ಮಾಡಿಬಿಡ್ತಾರೆ. ನಿಮ್ಮ ಸ್ನೇಹಿತರಾಗ್ಬೋದು, ಮನೆಯವ್ರಾಗ್ಬೋದು, ಯಾರೇ ಆಗ್ಬೋದು. ಒಂದು ಸರ್ತಿ ಈಗ ನೀವು ಯಾವುದೇ ಹೆಣ್ಮಕ್ಳ ಮೇಲೆ ಒಂದು ಬ್ಯಾಡ್ ಕಮೆಂಟ್ ಮಾಡ್ತೀನಿ ಅಂತ ಅನ್ನಿಸ್ದಾಗ ನಿಮ್ಮ ತಾಯಿ, ನಿಮ್ಮ ತಂಗಿ, ನಿಮ್ಮ ಅಕ್ಕ, ನಿಮ್ಮ ಮನೆಯವರು ಎಲ್ಲರೂ 100 ಸರಿ ಯೋಚನೆ ಮಾಡಿ ಆ ಜಾಗದಲ್ಲಿ ನಿಮ್ಮ ಮನೆಯವ್ರನ್ನ ಇಟ್ಟು ನೋಡಿ. ನಿಮ್ಗೆ ನಿಮ್ಮ ಮನೆಯವ್ರ ಫೋಟೋ ಇಟ್ಟು ಅಲ್ಲಿ ಬರೀರಿ ಹೆಣ್ಮಕ್ಳದು. ನಿಮ್ಗೇನಾದರೂ ಅದು ಸರಿ ಅನ್ಸಿದ್ರೆ ಖಂಡಿತವಾಗಿ ಇನ್ನೊಬ್ರು ಹೆಣ್ಮಕ್ಳ ಮೇಲೆ ಬರೀರಿ, ಇಲ್ಲಾಂದರೆ.